ತೆಂಗಿನ ಮರಕ್ಕೆ ನಿನ್ನೆ ಸಂಜೆ ಸಹ ನೀರು ಹಾಕಿದ್ವಿ, ಇವಾಗ ವಾಪಸ್ ಬೆಳಿಗ್ಗೆ ಸಹ ಹಾಕ್ತಾ ಇದ್ದೇವೆ. ಬೆಳಿಗ್ಗೆ ಈಗ ಹಾಕಿ ಒಂದೆರಡು ಗಂಟೆ ಆಯಿತು. ಹಾಗೆ ಈಗ ಗೇಟ್ ವಾಲ್ ಬದಲಿಸಲಿಕ್ಕೆ ಬಂದದ್ದು, ತೋಟಕ್ಕೆ ಹೋಗುವಾಗೆ ಮಾಡಲಿಕ್ಕೆ. ಇಲ್ಲಿ ನೋಡಿ ನೀರು ಹಾರ್ತಾ ಇದೆ. ತೆಂಗಿನ ಮರಕ್ಕೆ ಎಷ್ಟು ನೀರು ಹಾಕಿದರೂ ಒಳ್ಳೆಯದು, ಅದಕ್ಕೋಸ್ಕರ ನಿನ್ನೆ ಸಂಜೆ ಈಗ ವಾಪಸ್ ಹಾಕಿದ್ದು. ಇಲ್ಲಿ ತುಂಬ ಬಿಸಿಲಿದೆ ಅಲ್ಲ ಈ ಜಾಗದಲ್ಲಿ. ಹಾಗೆ ನೋಡಿ ಇದರಲ್ಲಿ ಬೊಂಡ ಕಾಯೆಲ್ಲ ಇದೆ, ಇದರಲ್ಲೂ ಇದೆ. ನೀರು ಹಾಕಿದಷ್ಟು ಒಳ್ಳೆಯದಂತ ನಾನೀಗ ನೀರು ಹಾಕ್ತಾ ಇರೋದು. ತೋಟಕ್ಕೆಲ್ಲ ಹಾಕಿ ಹಾಕಿ ಆಗಿತ್ತು, ಹಾಗೆ ಇಲ್ಲಿಗೆ ಹಾಕುವಂತ ಹಾಕಿದ್ದು. ಈ ಜಾಗದಲ್ಲಿ ಉಂಟಲ್ವ ತುಂಬ ಕಾಡು ತುಂಬಿಕೊಳ್ತದೆ. ಈ ಹುಲ್ಲು ಉಂಟಲ್ವ, ಈಗ ನೋಡಿ ನೀರು ಇಲ್ಲದಿದ್ದರೆ ಈ ಜಾಗದಲ್ಲೆಲ್ಲ ಎಷ್ಟು ಚೆನ್ನಾಗಿ ಚಿಗುರುಕೊಂಡಿದೆ. ನಾವು ನೆಟ್ಟ ಗಿಡಗಳೆಲ್ಲ ಇಷ್ಟು ಚೆನ್ನಾಗಿ ಬರಲ್ಲ ನೋಡಿ. ಇದು ಈ ಹುಲ್ಲು ಈ ಸ ಈಗ ರೋಡ್ ಸೈಡ್ಗಳಲ್ಲೂ ತುಂಬ ಇದೆ ನೋಡಿ. ನಾನು ಹಾಗೆ ಒಂದು ಸ್ವಲ್ಪ ಈ ದೊಡ್ಡದನ್ನೆಲ್ಲ ಹಾಕಿ ಈಗ ತೆಗೆಯುವಂತ ಬಂದದ್ದು ಈಗ ಬೆಳಿಗ್ಗೆ. ಅಲ್ಲಿ ಗೇಟ್ ವಾಲ್ ಬದಲಿಸಿ ಈ ಜಾಗದಲ್ಲಿ ಇಷ್ಟಿಷ್ಟು ದೊಡ್ಡ ಆಗಿದೆ ಅಲ್ಲ, ಇದನ್ನೆಲ್ಲ ಸ್ವಲ್ಪ ತೆಗೀತೇನೆ ಬರುವುದನ್ನು ಅಂತ ಹೊರಟದ್ದು. ಇಲ್ಲದಿದ್ದರೆ ಇನ್ನು ಅದು ದೊಡ್ಡಾದ ಕೂಡಲೇ ಹೂ ಬಿಡ್ತದೆ ನೋಡಿ. ಇಲ್ಲಿ ಇದರಲ್ಲೀಗ ಇದು ಬೀಜ ಆಗಿ ಆಮೇಲೆ ಎಷ್ಟು ಬೇಕಾದರೂ ಗಿಡ ಆಗ್ತದೆ. ಈ ಜಾಗದಲ್ಲಿ ಫುಲ್ ಅದೇ ತುಂಬ್ತದೆ. ಹಾಗೆ ನಾನು ಆ ಕೆಲಸ ಮಾಡ್ತೇನೆ ನೋಡಿ. ಇಷ್ಟು ತೆಗೆದೆ ನೋಡಿ, ಬರ್ತದೆ ಚೂರು ಚೂರು ಉಳಿದ್ರೂ ಹೂ ಬಾಗ್ಲಿಕ್ಕಿಲ್ಲಲ್ಲ, ಸ್ವಲ್ಪ ಬ ಆದಷ್ಟು ತೆಗೆಯುವಂತ ಹೊರಟದ್ದು. ದೊಡ್ಡಾದ್ಮೇಲೆ ಮೈಗೆಲ್ಲ ತಾಗ್ತದೆ. ಹೀಗೆ ಸಣ್ಣ ಇರುವಾಗ ತೆಗೆದ್ರೆ ಮೈಗೆ ತಾಗ್ಲಿಕ್ಕಿಲ್ಲ, ಇದು ತುಂಬ ತುರಿಸ್ತದೆ ಆಯಿತಾ ಈ ಗಿಡಗಳು. ಹಾಗೆ ನಾನೀಗ ಆ ಕೆಲಸ ಮಾಡ್ತೇನೆ. ಒಂದಿಷ್ಟು ಜಾಗದಿಂದ ತೆಗೆದೆ, ಇದರ ಸೈಡಲ್ಲೆಲ್ಲ ಇತ್ತು, ಈ ಶೀಟಿನ ಸೈಡಲ್ಲಿ ಅದರನ್ನೆಲ್ಲ ತೆಗೆದೆ ನೋಡಿ. ಈ ಸೈಡಲ್ಲಿ ಹಾಕಿದೆ ಒಣಗಲಿಕ್ಕೆ. ಇಲ್ಲಿ ಅಲ್ಲೆಲ್ಲ ಇತ್ತು, ಇನ್ನು ಈ ಸೈಡ್ ಬಾಕಿ ಇದೆ. ಈಚೆಲ್ಲ ತೆಗೆದೆ ನೋಡಿ ಇಷ್ಟೆಲ್ಲ ಜಾಗದಲ್ಲಿ. ಮತ್ತು ಆ ಸೈಡು ಬಾಕಿ ಇದೆ, ಬಿಸಿಲಾಗಿದೆ. ನಾನು ಇನ್ನೀಗ ಮನೆಗೆ ಹೋಗ್ತೇನೆ. ಅಲ್ಲೆಲ್ಲ ನೋಡಿ ಹೂವು ಹಾಕ್ಕೊಂಡಿದೆ ನೋಡಿ, ಉಳಿದಿದೆ. ಇದು ಮಿಷಿನಲ್ಲಿ ತೆಗೆಸಿದ್ದು, ಅದು ತೆಗೆದಾಗ ಅದರ ಬುಡದಲ್ಲಿ ಚಿಗುರು ಬರ್ತದೆ. ನಾನೀಗ ಇಲ್ಲಿ ಸಸಿ ತೋಟಕ್ಕೆ ಎಂತ ಗೇಟು ಅಲ್ಲಿ ಬಿಡಲಿಕ್ಕೆ ಹೋಗ್ತಾ ಇದ್ದೇನೆ. ನೀರು ಹಾಕ್ತಾ ಹೋಗ್ತಾ ಉಂಟು ತೋಟಕ್ಕೆ. ಎಲ್ಲಿ ಕೆಳಗೆ ಹೋಗ್ತಾ ಇದೆ. ಅಲ್ಲಿ ಗೇಟು ಅಲ್ಲಿ ಕಟ್ಟಿದಾಗ ಮೇಲೆಗೆ ಬರ್ತದೆ. ಕೆಳಗಿಂದ ಮೇಲೆಗೆ ಬರುವಾಗೆ ಬಿಡ್ತಾ ಇದ್ದದ್ದು ನಾನು, ಕೆಳಗೆ ಆದಮೇಲೆ ಮೇಲೆಗೆ ಬಿಡುವಾಗೆ. ಇಲ್ಲಿ ಇಳಿದುಕೊಂಡು ಹೋಗ್ಬೇಕಾಯ್ತಾ, ತುಂಬ ಇಳಿಬೇಕು ಕೆಳಗೆ ಇಲ್ಲಿಂದ.
ಹುಲ್ಲಿದೆ ಇಲ್ಲೆಲ್ಲ, ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಹಾವು ಏನಾದ್ರೂ ಇದ್ರೆ ಅಂತ ಭಯ ಆಗ್ತದೆ ಆಯ್ತಾ, ನೋಡ್ಕೊಂಡು ಹೋಗದೆ ಒಟ್ಟು ಬಂದ್ರೆ ಅಲ್ಲೇ ಇಲ್ಲೇ ನೋಡ್ಕೊಂಡು. ನೋಡಿ, ಇದು ನೋಡ್ಬೇಕಾಗ್ತದೆ ನೋಡಿ, ಈ ಥರ ಬಿದ್ದಿರ್ತದೆ ಒಮ್ಮೊಮ್ಮೆ, ವಾಪಸ್ಸಲ್ಲಿ ಇಡಬೇಕಾಗ್ತದೆ. ಹುಲ್ಲು ತುಂಬ್ತದಲ್ಲ, ಅದಕ್ಕೆ ನಾನೀಗ ಗುಂಡಿಯಲ್ಲೇ ಒಳಗೆ ಇಟ್ಟು ಬಿಡುದು, ಇಲ್ಲ ಇದ್ರೆ ಹುಲ್ಲೆಲ್ಲ ಚಂದ ಬರ್ತದೆ. ಹೀಗೆ ಇಟ್ಟರೆ ಗಾಳಿಲ್ಲ. ಇದು ಸಹ ನೋಡಿ ಸ್ವಲ್ಪ ಈ ಸೈಡಿಗೆ ಬರ್ಬೇಕೀಗ, ಗಟ್ಟಿ ಉಂಟು. ಇವಾಗ ಹಿಡಿಸುಡಿ ಮಾಡಲಿಕ್ಕೆ ಹೊರಟು ಅದು ಹಾಗೆ ಇತ್ತು, ಅದನ್ನು ಕಟ್ಟಿ ಎಲ್ಲ ಇಟ್ಟಾಗಿರ್ಲಿಲ್ಲ. ಹಾಗೆ ಈಗ ಅದು ಆ ಕೆಲಸಕ್ಕೆ ಹೊರಟದ್ದು. ಇಲ್ಲಿ ಜಗಲಿಯಲ್ಲೇ ಹಾಕಿದ್ದೆ, ಅದನ್ನು ತೆಗೆದಿಡುವ ಕಟ್ಟಿ ಅಂತ ಈಗ ಹೊರಟಿದ್ದೇನೆ ಆ ಕೆಲಸಕ್ಕೆ. ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಆಯ್ತಾ, ಟೈಟ್ ಆಗುದಿಲ್ಲ ನಾನು ಕಟ್ಟಿದ್ದು, ಆದ್ರೂ ಒಂದು ಕಟ್ಟಿ ತೆಗೆದಿಟ್ರೆ. ಮತ್ತೆ ಜಾಸ್ತಿ ಕ್ಲೀನ್ ಅಂತ ಮಾಡುದಿಲ್ಲ ನಾನು, ಮನೆಯೊಳಗೆ ಗುಡಿಸ್ಲಿಕ್ಕೆಲ್ಲ ಇರುದು ನಂಗೆ ಇದು. ಮನೆ ಹಿಂದೆ ಎಂತ ಹೊರಗಿನ ಸೈಡ್ ಮನೆ ಹಿಂದೆ ಮತ್ತೆ ಅಂಗಳೆಲ್ಲ ಗುಡಿಸ್ಲಿಕ್ಕೆ ಯೂಸ್ ಮಾಡುದು ನಾನು. ಆದ ಕಾರಣ ಜಾಸ್ತಿ ಕ್ಲೀನ್ ಅಂತ ಮಾಡುದಿಲ್ಲ, ಚಂದ ಕಟ್ಟಿ ತೆಗೆದಿಡ್ತೇನೆ. ಕಟ್ಟಿ ಎಲ್ಲ ಆದಾಗ ತೋರಿಸ್ತೇನೆ ಎಷ್ಟಾಗಿದೆ ಅಂತ. ದಿನಾ ಬಿದ್ದುಕೊಂಡಿದ್ದ ಸ್ವಲ್ಪ ಉದ್ದ ಇರುವುದನ್ನು ನೋಡಿ, ಗಟ್ಟಿ ಇರುವುದನ್ನು ನೋಡಿ, ನೀರು ಮುಟ್ಟಿದ ಸೋಗೆ ಕುಂಬಾಗ್ತದೆ. ನೀರು ಹಾಕುವಾಗ ಅದರ ಬುಡದಲ್ಲಿ ಇದ್ದ ಸೋಗೆ ಎಲ್ಲ ತರ್ಲಿಕ್ಕೆ ಆಗುದಿಲ್ಲ. ಒಳ್ಳೆ ಸೋಗೆ ನೋಡಿ ತಕ್ಕೊಂಡು ಬರ್ತಾ ಇದ್ದದ್ದು. ಸೋಗೆ ಒಟ್ಟು ತುಂಬ ಉಂಟಂತೆಲ್ಲ ತಕ್ಕೊಂಡು ಬರ್ತಾ ಇರ್ಲಿಲ್ಲ ತೋಟದಿಂದ, ಒಳ್ಳೆ ಸೋಗೆ ತಂದು ನಾನು ಮಾಡ್ತಾ ಇದ್ದದ್ದು. ಇದ್ರನ್ನೀಗ ನಾನು ಕಟ್ಟಿ ಈಗ ಈ ತುದಿಗೂ ಒಂದು ಗಂಟು ಹಾಕಿ ಇಡ್ತೇನೆ, ಇಲ್ಲದಿದ್ರೆ ಒಟ್ಟು ಹೀಗೆಲ್ಲ ಆಗಿ ಹಾಳಾಗ್ತದಲ್ಲ ಇಟ್ಟದ ಇಟ್ಟಲ್ಲಿ, ಅದಕ್ಕೆ ತುದಿಯನ್ನು ಸಹ ನಾನು ಚಂದ ಕಟ್ಟಿಟ್ಕೊಳ್ತೇನೆ. ಹೀಗೆ ಉದ್ದ ಹೆಚ್ಚು ಈ ಥರ ಇದ್ದರೆ ಹೀಗೆ ಈ ಥರ ಮಾಡಿ ಕಟ್ ಮಾಡಿ ಇಟ್ಕೊಳ್ತೇನೆ. ಅದೊಮ್ಮೆ ಕಟ್ಟಿ ಆದಮೇಲೆ ಅದರ ತುದಿಯನ್ನು ಸಹ ಸರಿ ಮಾಡಿ ಕಟ್ಟಿ ಇಡ್ತೇನೆ. ಈ ಸಮಯದಲ್ಲಿ ಸ್ವಲ್ಪ ಉದ್ದದ ಸೋಗೆಲ್ಲ ಸಿಗ್ತದೆ, ಎಲ್ಲ ಟೈಮಲ್ಲಿ ಉದ್ದದ್ದು ಸಿಗುದಿಲ್ಲ. ಕಡ್ಡಿ ಉದ್ದದ್ದು, ಉದ್ದದ ಸೋಗೆ ಅಂದರೆ ಈ ಕಡ್ಡಿ ಉದ್ದ ಬೇಕಲ್ಲ ನಮಗೆ, ಹಾಗೆ ಅದು ಈ ಸಮ ಸಮಯದಲ್ಲಿ ಸಿಗ್ತದೆ ಉದ್ದ ಉದ್ದ ಇರುವುದು. ಮತ್ತೆ ನಮಗೆ ಬೇಕಾದಾಗ ಮಾಡ್ಲಿಕ್ಕಂತ ಸೋಗೆ ಇದೆ ಅಂತ ಮಳೆಗಾಲದಲ್ಲಿ ಸೋಗೆ ಹಿಡಿಸುಡಿ ಮಾಡ್ಲಿಕ್ಕೆ ಆಗುದಿಲ್ಲ, ಬೀಳ್ತದೆ ಸೋಗೆ ಒಂದು ಒಂದು, ಆದ್ರೆ ಅದರೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಈ ಟೈಮಲ್ಲಿ ಎಲ್ಲ ಕಡೆಗೂ ಮನೆಯಲ್ಲಿ ಮಾಡುವವರು ಮಾಡಿ ಇಟ್ಕೊಳ್ತಾರೆ, ಬೇರೆ ಹೊರಗಡೆಯಿಂದ ತರುವವರು ಇರ್ತಾರೆ, ನಾವು ಮನೆಯಲ್ಲೇ ಮಾಡಿ ಇಟ್ಕೊಳ್ತೇವೆ. ಒಂದೇ ದಿನ ನಮಗೆ ತುಂಬ ಸೋಗೆ ಎಲ್ಲ ಸಿಗುದಿಲ್ಲ. ಹಾಗೆಯೇ ಇದೀಗ ಇಷ್ಟು ಸೋಗೆ ನನಗೆ ಹಿಡ್ಸುಡಿ ಆಗಲಿಕ್ಕೆ ಒಂದು ತಿಂಗಳಾಗಿದೆ ಇಷ್ಟು ಹಿಡ್ಸುಡಿ ಆಗಲಿಕ್ಕೆ. ಇಲ್ಲಾಂದರೆ ಈಗ ಇದರಲ್ಲಿ ಟೋಟಲ್ ಎಷ್ಟಾಗ್ತದೆ ನೋಡಬೇಕಷ್ಟೆ. ಕಟ್ಟಿ ಆದಮೇಲೆ ಇಷ್ಟ ಆಗಲಿಕ್ಕೆ ಅಷ್ಟು ಟೈಮ್ ತಕ್ಕೊಳ್ತದೆ. ಅಂದರೆ ಉದ್ದ ಸೋಗೆ ಗಟ್ಟಿ ಇರುದಂತ ಅಷ್ಟೇ ಆ ಥರದ್ದು ತೆಕ್ಕೊಳ್ಳುದು. ಆದರೂ ಅಷ್ಟು ಫಸ್ಟಿಗೆ ಸಿಗ್ತಾ ಇರಲಿಲ್ಲ. ನಾನಾದರೂ ಇದ್ದದನ್ನು ಸಣ್ಣ ಇದ್ದರೂ ತೊಂದರೆ ಇಲ್ಲ ನೋಡಿ, ಇದೊಂದು ಸ್ವಲ್ಪ ಸಣ್ಣ ಇದೆ, ಆ ಥರ ಮಾಡಿದ್ದೇನೆ, ಇರಲಿ ಸಾಕಂತ. ಮತ್ತು ಉದ್ದದ್ದು ಸಹ ಸಿಗದಿದ್ದರೆ ಈ ಸಲ ಸ್ವಲ್ಪ ಮರಕ್ಕೆ ರೋಗ ಇದ್ದ ಕಾರಣ ಸೋಗೆ ಉದ್ದ ಆಗುದಿಲ್ವಾ ಅಂತ ಅಂದ್ಕೊಂಡು ಮತ್ತೆ ಇದ್ದ ಸೋಗೆಯನ್ನು ಸಹ ತಕ್ಕೊಂಡು ಬಂದು ಹಿಡಿಸುಡಿ ಮಾಡಿದ್ದಾಯ್ತಾ. ಮಗ ಇದನ್ನು ತೆಕ್ಕೊಂಡು ಬಂದು ಕೊಟ್ಟ, ಇದರಲ್ಲಿ ಕಟ್ಟುವ ಅಂತ ಹೇಳಿದ, ಹೇಗಾಗ್ತದೆ ನೋಡುವ ಅಂತ. ಹಾಗೆ ಈಗ
ಅದು ಸುಮ್ಮನೆ ಬಳ್ಳಿ ಕಟ್ಟಿ ಕಷ್ಟಪಡೋದಕ್ಕೆ ಇದು ಆಗ್ತದ ಗೊತ್ತಿಲ್ಲ ಹಂಗೆ, ಇದು ಎಷ್ಟು ಸಮಯ ಬರ್ತದೆ ಅಂತ. ಇದು ಜಾರುದಿಲ್ಲ ನಿಮಗೆ, ಟೈಟಾಗಿ ಹೀಗಿದ್ದರೆ ಎಳೆದು ಬಿಟ್ಟರೆ ಇನ್ನು ಲೂಸ್ ಆಗೋದು ಅಂತಿಲ್ಲ. ಅದಕ್ಕೆ ನಾನು ಇದನ್ನು ಟೈಟ್ ಮಾಡಿ ಬಿಟ್ಟೆ, ಅದು ಜಾರ್ಲಿಕ್ಕೂ ಇಲ್ಲ ಎಂತ ಇಲ್ಲ, ನೀಟಾಗಿ ಹಿಡಿಸಿಟ್ಟು ರೆಡಿ ಆಯಿತು.
ಇದು ಕಷ್ಟ ಆಗ್ತದೆ ಕಟ್ಟಿದ್ದು ಲೂಸ್ ಆಗುದು, ನನಗೆ ಟೈಟ್ ಕಟ್ಟಲಿಕ್ಕೂ ಆಗುದಿಲ್ಲ.
ಇದು ಗೊತ್ತುಂಟಲ್ಲ, ಇಂಥದ್ದು ಸಿಗ್ತದೆ ನಮ್ಗೆ ಅಂಗಡಿಯಲ್ಲಿ ಈ ಟೈಪ್. ಇದನ್ನು ಹೀಗೆ ಹಾಕಿ ಬಿಟ್ಟರೆ, ಟೈಟ್ ಮಾಡಿ ಬಿಟ್ಟರೆ ಟೈಟೇ ಇರ್ತದೆ. ನೋಡೋಣ, ಈಗ ಮಾಡಿ ತೋರಿಸ್ತೇನೆ.
ಅಲ್ಲಿ ಹ್ಞೂ ಒಳ್ಳೆ ಅಡಿಗೆ ಅಷ್ಟು
ಇಲ್ಲಿ ಅಲ್ಲ, ಎಷ್ಟಾಗ್ತದೆ ಅಷ್ಟು ಎಳೆದು ಇನ್ನು ಟೈಟ್ ಮಾಡಿ ಬಿಟ್ಟರೆ ಆಯ್ತು.
ಟೈಟ್ ಆಗಿದೆ.
ಫುಲ್ಲು ಟೈಟ್, ಅದಿನ್ನು ಜಾರದೇ ಇಲ್ಲ ನಿಮಗೆ ಎಷ್ಟು ಏನು ಮಾಡಿದ್ರು ಸಹ. ಟೈಟ್ ಆದಲ್ಲ.
ಅವನಿಗೆ ಸಡನ್ ನೆನಪಾಯ್ತದು, ಒಳಗೆ ಅವನ ಹತ್ರ ಇದ್ದದ್ದು, ಹಾಗೆ ಅದನ್ನು ತೆಕ್ಕೊಂಡು ಬಂದು ಕೊಟ್ಟ. ನೋಡುವ ಹೇಗಾಗ್ತದೆ ಅಂತ. ನನಗೆ ಆ ಥರ ಆಗುದಿದ್ರೆ ಸುಲಭ ಆಯಿತು, ಅದನ್ನೆಲ್ಲ ಈಗ ಕಟ್ಟಿದ್ದನ್ನು ಸಹ ವಾಪಸ್ ತೆಗೆದಿದ್ದೇ ಹಾಕುವ.
ಇದೊಂದು ಫುಲ್ ದೊಡ್ಡ ಪ್ಯಾಕೆಟಲ್ಲಿ ಸಿಗ್ತದೆ ನಮಗೆ, ಶಾಪ್ಸಲ್ಲಿ ಸಿಗ್ತದೆ.
ವೈರ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡಲಿಕ್ಕೂ ಇದನ್ನು ಯೂಸ್ ಮಾಡೋದು ನೋಡಿ. ನಮ್ಮ ಈ ಟಿ ವಿ ಹತ್ರ ಅಥವಾ ಕಂಪ್ಯೂಟರ್ ಹತ್ರ ಎಲ್ಲ ಇರುವ ವೈರನ್ನೆಲ್ಲ ಒಟ್ಟಿಗೆ ಕಟ್ಟಿಬಿಟ್ಟು ಇಡ್ಲಿಕ್ಕೆ ಯೂಶ್ವಲಿ ಅದಕ್ಕೆ ಯೂಸ್ ಮಾಡೋದು, ಅಥವಾ ಈ ಕೆಲವೊಂದು ಕೇಬಲ್ಸಿಗೆಲ್ಲ ಕಾರ್ನರ್ಲಿ ಕಟ್ಟಿಡ್ಲಿಕ್ಕೆ ಯೂಸ್ ಮಾಡೋದು. ಇದಕ್ಕೆ ಯೂಸ್ ಮಾಡಿದರೆ ಹೇಗಾಗ್ತದೆ ಅಂತ ನೋಡುವ ಅಂತ ನಾನೀಗ ಹಾಗೆ ಮಾಡಿದೆ.
ಹತ್ತೊಂಬತ್ತು ಹಿಡಿಸುಡಿ ಇದೆ ಇದರಲ್ಲಿ, ಎರಡು ಕಟ್ಟಲ್ಲಿ ಒಂದು ಹಿಡಿಸುಡಿ ಇಟ್ಟಿದ್ದೇನೆ ಅಲ್ಲಿ. ಹಾಗೆ ಅದರನ್ನೆಲ್ಲ ನೋಡಿ ಈ ತರ ಕಟ್ಟಿ ಇಟ್ಟೆ ಎರಡು ಸೈಡಿಗೆ ಹೀಗೆ ಒಂದೇ ತರ ಹೀಗೆ ನಿಲ್ಲಿಕ್ಕಂತ. ಇಲ್ಲಿ ಒಂದು ಕಡ್ಡಿ ಬಿಟ್ಟು ಹೋಗಿದೆ ನನಗೆ, ಹಾಗೆ ಈ ತರ ಕಟ್ಟಿ ಇಟ್ಟಿದ್ದೇನೆ. ಸ್ವಲ್ಪ ಉದ್ದ ಕುಂಟೆಲ್ಲ ಇದೆ ನೋಡಿ ಇದ್ರಲ್ಲಿ ಹಿಡ್ಸುಡಿಯಲ್ಲಿ. ಹಾಗೆ ಹಿಡ್ಸುಡಿ ಈಗ ಒಮ್ಮೆದಾಯ್ತು, ಇನ್ನು ಮಾಡ್ಲಿಕ್ಕಿಲ್ಲ, ಇದು ಸಾಕಾಗ್ತದೆ ನನಗೆ. ಅಂಗಳ ಗುಡಿಸ್ಲಿಕ್ಕೆ ಮಾತ್ರ, ಮನೆ ಹಿಂದೆ ಮತ್ತು ಅಂಗಳದಲ್ಲೆಲ್ಲ ಗುಡಿಸ್ಲಿಕ್ಕೆ ಇರುದು. ಹಿಡ್ಸುಡಿ ಕೆಲಸ ಆಯ್ತು. ಇನ್ನೀಗ ಇಲ್ಲಿ ಕ್ಲೀನ್ ಮಾಡಬೇಕು. ಕಟ್ಟಿದ ಕಸ ಎಲ್ಲ ಇದೆ, ಅದರ ತುದಿಯನ್ನೆಲ್ಲ ಕಟ್ ಮಾಡಿ ಎಲ್ಲ ಅಲ್ಲೇ ಹಾಕ್ತಿದ್ದೇನೆ. ಹಾಗೆ ಕ್ಲೀನ್ ಮಾಡ್ಬೇಕು ಇನ್ನೀಗ. ಬಿಸಿಲು ನೋಡ್ಲಿಕ್ಕೆ ಆಗ್ತಾ ಇಲ್ಲ ನಂಗೆ, ಅಂಗಳ ಫುಲ್ ಬಿಸಿಲಿದೆ ಅಲ್ಲ, ಆ ಸೈಡೇ ನೋಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ನಾನು ಅದನ್ನು ಹೀಗೆ ಪ್ಲಾಸ್ಟಿಕ್ ಅಡಿಕೆ ತುಂಬಿಸುವ ಗೋಣಿಯಲ್ಲಿ ಈಗ ತುಂಬಿಸಿ ಇಡ್ತಾ ಇದ್ದೇನೆ. ಇಲ್ಲದಿದ್ದರೆ ಮತ್ತೆ ಎಂತ ತುಂಬ ಆಗ್ತದೆ ಹಿಡ್ಸುಡಿ, ತುಂಬ ಸಮಯ ಇಡ್ತೇವಲ್ಲ. ಇನ್ನೀಗ ಮಳೆಗಾಲ ವಾಪಸ್ ನೆಕ್ಸ್ಟ್ ಇಯರಿಗೆ ತನಕ ಬರ್ಬೇಕಲ್ಲ ಇದು ಗುಡಿಸ್ಲಿಕ್ಕೆ. ಹಾಗೆ ಇದರಿಂದ ಬೇಕಾದ ಹಾಗೆ ತೆಕ್ಕೊಳ್ಳುದು, ಸ್ವಲ್ಪ ಚಂದ ಉಳ್ಕೊಳ್ತದೆ ಆಗ. ಹಾಗೆ ಹಿಡಿಸುಡಿಯ ಕೆಲಸ ಮುಗೀತು. ಇದನ್ನು ಈಗ ಚಂದಕ್ಕೆ ಇಲ್ಲಿ ಮೇಲೆ ಇಟ್ಟು ಬಿಡ್ತೇನೆ, ಇನ್ನೇನಾಗುದಿಲ್ಲ, ಬೇಕಾದಾಗೆ ತಕ್ಕೊಳ್ಳೋದು ಇಲ್ಲಿಂದ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.